ಯಲ್ಲಾಪುರ ಪಟ್ಟಣದ ಪ್ರಮುಖ ಮೂರು ದೇವಾಲಯಗಳಲ್ಲಿ ಮುಂಜಾನೆಯಿಂದಲೇ ಶಿವರಾತ್ರಿ ಪ್ರಯುಕ್ತ ಶಿವನಾಮ ಸ್ಮರಣೆ, ಅಭಿಷೇಕ, ಧಾರ್ಮಿಕ ವಿಧಿವಿಧಾನಗಳು ಜರುಗಿದವು. ಯಲ್ಲಾಪುರ ಪಟ್ಟಣದ ಬಸವೇಶ್ವರ ವೃತ್ತದ ಬಸವೇಶ್ವರ ದೇವಾಲಯದಲ್ಲಿ ಲಿಂಗಸ್ವರೂಪಿ ಪರಶಿವನಿಗೆ ಜಲ, ಕ್ಷೀರ, ನವಧಾನ್ಯಗಳ ಅಭಿಷೇಕಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಶಿವರಾತ್ರಿ ಪ್ರಯುಕ್ತ ಭಕ್ತರ ಸಂಖ್ಯೆ ಹೆಚ್ಚಾಗಿತ್ತು. ಪುರಾತನ ಈಶ್ವರ ದೇವಸ್ಥಾನದಲ್ಲಿ ಭಕ್ತರ ದಂಡೆ ತುಂಬಿ ತುಳುಕುತ್ತಿತ್ತು. ಪರಮೇಶ್ವರನನ್ನ ಕಣ್ತುಂಬಿಕೊಂಡ ಭಕ್ತರು ಫಲಪುಷ್ಪ ಸಮರ್ಪಿಸಿ ಕೃತಾರ್ಥರಾದರು. ಪಟ್ಟಣದಿಂದ ದೂರದಲ್ಲಿರುವ ಕಲ್ಮಠದ ಶಿವನ ದೇಗುಲದಲ್ಲಿ ಈಶ್ವರ ಲಿಂಗಕ್ಕೆ ಫಲಪುಷ್ಪ ಸಮರ್ಪಿಸಿ ಪೂಜೆಗೈದರು. ಒಟ್ಟಿನಲ್ಲಿ ಯಲ್ಲಾಪುರದ ವಿವಿಧ ಶಿವದೇಗುಲ ಮತ್ತು ಇತರೆ ದೇವಾಲಯಗಳಲ್ಲಿ ಶಿವರಾತ್ರಿ ಆರಾಧನೆ ವಿಜೃಂಭಣೆಯಿಂದ ಜರುಗಿದವು. ಸ್ವಚ್ಛತೆಯ ಪರಿಕಲ್ಪನೆ ಸಂದೇಶ ನೀಡೋದ್ರೊಂದಿಗೆ ಸಮುದ್ರ ರಾಜನಿಗೆ ವಂದಿಸುವ ಸಾಗರ ಆರತಿ ಕಾರ್ಯಕ್ರಮ ನಿರಂತರ ನಡೆಯುತ್ತಿರಬೇಕು. ಈ ಮೂಲಕ ಪೂಜನೀಯ ಭಾವನೆಯೊಂದಿಗೆ ಕಡಲ ಒಡಲನ್ನ ಸ್ವಚ್ಛ ಸುಂದರವಾಗಿ ಇಟ್ಟುಕೊಳ್ಳಬೇಕೆಂದು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ವಿಭಾಗದ ಅಪರ ಆಯುಕ್ತೆ ಜಯಶ್ರೀ ಶಿಂತ್ರಿ ಹೇಳಿದರು. ಗೋಕರ್ಣ ಮಹಾಬಲೇಶ್ವರ ಮಂದಿರದ ಶಿವರಾತ್ರಿ ಮಹೋತ್ಸವದ ಅಂಗವಾಗಿ ಪ್ರಾರಂಭವಾದ ಸಾಗರ ಆರತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶಿವನ ಪ್ರತಿ ಸ್ಥಳದಲ್ಲಿ ನಿತ್ಯ ದೇವರ ಸ್ಮರಣೆ ಮಾಡಿ ನಮಿಸಿದಂತೆ ನಮ್ಮ ಪರಿಸರವನ್ನ ಪರಿಶುದ್ಧತೆಯಿಂದ ಇಟ್ಟುಕೊಳ್ಳೋಣ ಎಂದು ಕರೆ ನೀಡಿದರು.
ಈ ಕ್ಷೇತ್ರದ ಒಂದು ಮಹತ್ವತೆಯನ್ನು ಸಾರೋಣ ಹಾಗೂ ದಿನನಿತ್ಯವೂ ಮಾಡೋಣಂತ ಈ ಸಂಕಲ್ಪ ಮಾಡೋಣ ಅಂತ ಹೇಳ್ತೀನಿ. ಮಾಡ್ತಾ ಈ ಶಿವರಾತ್ರಿಯಲ್ಲಿ ತಮ್ಗೆಲ್ಲರಿಗೂ ಆ ಪರಮಾತ್ಮ ತಮ್ಮ ಎಲ್ಲ ಪ್ರಾರ್ಥನೆಗಳನ್ನ ಪ್ರಾರ್ಥನೆ.
ಕರ್ನಾಟಕ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಜಿಲ್ಲೆಯ ಅಧಿಕಾರಿ ಬಿಕೆ ಸತೀಶ್ ಮಾತನಾಡಿ, ಪ್ರತಿದಿನ ಟನ್ನಷ್ಟು ಪ್ಲಾಸ್ಟಿಕ್ ತ್ಯಾಜ್ಯವನ್ನ ನಾವು ಕಡಲ ಒಡಲನ್ನ ಸೇರಿಸುತ್ತಿದ್ದೇವೆ. ಪ್ರಕೃತಿ ಉಳಿದ್ರೆ ನಮ್ಮ ಉಳಿವು. ಇದನ್ನ ಅರಿತು ನಾವು ಪ್ಲಾಸ್ಟಿಕ್ ಬಳಕೆಯನ್ನ ನಿಲ್ಲಿಸಬೇಕು. ಪರ್ಯಾಯ ವಸ್ತುಗಳ ಬಳಕೆಗೆ ಹೆಚ್ಚು ಒತ್ತು ನೀಡಬೇಕು ಎಂದರು. ತಾಲೂಕಾ ಪಂಚಾಯತ್ ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿ ರಾಜೇಂದ್ರ ಭಟ್ ಮಾತನಾಡಿ, ಗೋಕರ್ಣ ಎನ್ನೋದೇ ಸ್ವರ್ಗ. ಇಂತಹ ಪುಣ್ಯ ಸ್ಥಳವನ್ನ ಸ್ವಚ್ಛ ಸುಂದರವಾಗಿ ಇಟ್ಟುಕೊಳ್ಳೋದು ಪ್ರತಿಯೊಬ್ಬನ ಕರ್ತವ್ಯ ಎಂದರು. ಪ್ರಾಸ್ತಾವಿಕವಾಗಿ ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ಮುರಳೀಧರ್ ಪ್ರಭು ಮಾತನಾಡಿ, ಧಾರ್ಮಿಕತೆ ಬೆಳೆಯಬೇಕು, ಇದರ ಜೊತೆ ನಮ್ಮ ನೆಲದ ಸೌಂದರ್ಯ ಕಾಪಾಡಬೇಕು. ಇದರಿಂದ ಸ್ವಚ್ಛ ಪರಿಸರದಲ್ಲಿ ದೇವಾಲಯ ಅಭಿವೃದ್ಧಿಯಾಗಬೇಕು ಎನ್ನುವುದೇ ಮುಖ್ಯ ಉದ್ದೇಶವಾಗಿದ್ದು, ಸಾಗರ ತೀರವನ್ನ ಸ್ವಚ್ಛವಾಗಿಟ್ಟು ಪರಿಸರ ಪೂರಕ ಪ್ರವಾಸೋದ್ಯಮ ಬೆಳೆಯಬೇಕು ಎಂದರು.
ಎಂಬ ಉದ್ದೇಶದಿಂದ ಮಹಾಬಲೇಶ್ವರನಿಗೆ ಮಾಡಿದ ಆರತಿಯನ್ನ ತಂದು ನಮ್ಮ ಶಂಕರಾಚಾರ್ಯರಿಗೆ ಅದನ್ನ ತೋರಿಸಿ ಅದರ ನಂತರ ನಾವು ಸಮುದ್ರನಿಗೆ ಆರತಿ, ಸಮುದ್ರ ರಾಜನಿಗೆ ಆರತಿ ಮಾಡ್ತಾ ಇದ್ದಾರೆ. ಸಂದೇಶ ಇಷ್ಟೇ, ನಮ್ಮ ಧರ್ಮ ಉಳಿಯಬೇಕು, ಧಾರ್ಮಿಕತೆ ಬೆಳೆಯಬೇಕು ಮತ್ತು ನಮ್ಮ ಊರಿನ ಸೌಂದರ್ಯವನ್ನು ಹಾಗೆ ಕಾಪಾಡಿಕೊಳ್ಬೇಕು. ಹಾಗಿದ್ರೆ ಮಾತ್ರ ನಮ್ಮ ದೇವಸ್ಥಾನದ ಅಭಿವೃದ್ಧಿ ಸಾಧ್ಯ ಸಾಧ್ಯ ಆಗುತ್ತೆ. ಇದಕ್ಕೆಲ್ಲ ತಮ್ಮ ಸಹಕಾರ ಬೇಕು. ತಾವೆಲ್ಲ ಸಹಕರಿಸಿದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ ಎಂಬ ಸಂದೇಶ ಕೊಡೋದಿಕ್ಕೆ ಈ ಕಾರ್ಯಕ್ರಮ ಇದೆ. ಹೀಗಾಗಿ ಅದನ್ನು ತಾವೆಲ್ಲ ಸಹಕರಿಸಬೇಕಂತ ಇನ್ನೊಮ್ಮೆ ಕಳಕಳಿಯಿಂದ ಕೇಳುತ್ತಾ ನನ್ನ ಮಾತಿಗೆ ಕೊನೆ ಹೇಳುತ್ತೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಡಿಡಿಪಿಐ ನಾರಾಯಣ್ ನಾಯಕ್, ವಿಎ ಬೆಂಡಿಗೇರಿ ಉಪಸ್ಥಿತರಿದ್ದರು. ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ಮಹಾಬಲ ಉಪಾಧ್ಯಾಯ ಸ್ವಾಗತಿಸಿದ್ರು. ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ ವಂದಿಸಿದ್ರು. ನಂತರ ಯುವ ಬ್ರಿಗೇಡ್ ಕುಮಟಾ ತಂಡದಿಂದ ಸಾಗರ ಆರತಿ ನಡೆಯಿತು. ನೆರೆದಿದ್ದ ಸಹಸ್ರಾರು ಜನರನ್ನ ಆರತಿ ಆಕರ್ಷಿಸಿತು. Karavali Munjavu digital news, Vinayak Shastri, Gokarna. ಪ್ರತಿ ವರ್ಷದಂತೆ ಮಹಾಶಿವರಾತ್ರಿಯಂದು ಸಹಸ್ರಾರು ಭಕ್ತರು ಶಿರಸಿ ಸಹಸ್ರಲಿಂಗದಲ್ಲಿ ಶಿವನ ಆರಾಧನೆ ಮಾಡಿದ್ರು. ಸಹಸ್ರಲಿಂಗಕ್ಕೆ ವರ್ಷದಿಂದ ವರ್ಷಕ್ಕೆ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಬರುವ ಭಕ್ತರಿಗೆ ಯಾವುದೇ ರೀತಿಯಲ್ಲೂ ತೊಂದರೆಯಾಗದಂತೆ ತಾಲೂಕಿನ ಬೈರುಂಬೆ ಗ್ರಾಮ ಪಂಚಾಯತ್ ಸಕಲ ಮೂಲಭೂತ ಸೌಕರ್ಯದ ವ್ಯವಸ್ಥೆ ಮಾಡಿತ್ತು. ಈ ಬಾರಿ ಟೆಂಡರ್ ಮೂಲಕ ಅಂಗಡಿ ನೀಡುವ ಕಾರ್ಯ ನಡೆದಿದ್ದು, ಟೆಂಡರ್ ಪಡೆದ ಕಲರವ ಸಂಸ್ಥೆ ಅತ್ಯುತ್ತಮವಾಗಿ ವ್ಯವಸ್ಥೆ ಕಲ್ಪಿಸಿತ್ತು. ಪ್ರಾರಂಭದಿಂದ ಕುಡಿಯುವ ನೀರಿನ ವ್ಯವಸ್ಥೆ, ಶುಭ್ರತೆಗಾಗಿ ಕಸದ ಡಬ್ಬಿ ಇಟ್ಟು ಪುಣ್ಯ ಸ್ಥಳದಲ್ಲಿ ಸ್ವಚ್ಛತೆ ಕಾಪಾಡಿ ಎಂಬ ನಾಮಫಲಕ ಹಾಕಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿತು. ಶಾಲ್ಮಲಾ ನದಿಯ ತಟದಲ್ಲಿ ಇರುವ ಸಹಸ್ರಲಿಂಗದ ಅಪಾಯದ ಸ್ಥಳದಲ್ಲಿ ಸ್ನಾನಕ್ಕೆ ಅವಕಾಶ ನೀಡದೆ ಬಿಗಿ ಬಂದೋಬಸ್ತ್ ಮಾಡಲಾಗಿದ್ದು, ಭಕ್ತಾದಿಗಳ ಸ್ನಾನಕ್ಕಾಗಿ ಅದರಲ್ಲೂ ಸ್ನಾನ ಮಾಡಿದ ಮಹಿಳೆಯರಿಗೆ ವಸ್ತ್ರ ಬದಲಾಯಿಸಲು ವಿಶೇಷ ವ್ಯವಸ್ಥೆ ಮಾಡಲಾಗಿದ್ದು, ಬರುವಂತಹ ಸಾರ್ವಜನಿಕರು ಹಾಗೂ ಭಕ್ತಾದಿಗಳಿಗೆ ಯಾವುದೇ ರೀತಿಯಲ್ಲೂ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲಾಗಿತ್ತು. ಈ ವರ್ಷದ ಬರಗಾಲದ ಬಿಸಿ ಶಾಲ್ಮಲಾ ನದಿಯಲ್ಲೂ ಕಂಡಿದ್ದು, ಸಹಸ್ರಲಿಂಗದಲ್ಲಿ ನೀರಿನ ಹರಿವು ಅತಿ ಕಡಿಮೆ ಪ್ರಮಾಣದಲ್ಲಿ ಇತ್ತು. ಅಲ್ಲದೆ ಎರಡು ದಿನಗಳ ಹಿಂದೆ ಸಂಪೂರ್ಣ ಬರಿದಾಗಿದ್ದ ಶಾಲ್ಮಲಾ ನದಿಯಲ್ಲಿ ಡ್ಯಾಂನಿಂದ ನೀರು ಬಿಡುವಲ್ಲಿ ಬೈರುಂಬೆ ಗ್ರಾಮ ಪಂಚಾಯತ್ ಯಶಸ್ವಿಯಾಗಿದೆ ಎನ್ನಲಾಗಿದೆ. ಆಯಕಟ್ಟಿನ ಪ್ರದೇಶದಲ್ಲಿ ಸಿಸಿಟಿವಿ ಅಳವಡಿಸಲಾಗಿದ್ದು, ಯಾವುದೇ ರೀತಿಯಲ್ಲೂ ಭಕ್ತಾದಿಗಳಿಗೆ ತೊಂದರೆ ಆಗದಂತೆ ಕ್ರಮ ವಹಿಸಲಾಗಿದೆ. ಶಿವರಾತ್ರಿ ಪ್ರಯುಕ್ತ ಸಹಸ್ರಲಿಂಗದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು, ಗ್ರಾಮೀಣ ಠಾಣೆ ಇನ್ಸ್ಪೆಕ್ಟರ್ ಮಹೇಶ್ ಪ್ರಸಾದ್ ನೇತೃತ್ವದಲ್ಲಿ ಪಿಎಸ್ಐ ಪ್ರತಾಪ್ ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸುತ್ತಿದ್ದು, ಎಲ್ಲಿಯೂ ಅಹಿತಕರ ಘಟನೆ ನಡೆಯದಂತೆ ಕ್ರಮ ಕೈಗೊಂಡಿದ್ದಾರೆ.
ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಬೈರುಂಬೆ ಗ್ರಾಮ ಪಂಚಾಯತ್ನಲ್ಲಿ ಸಹಸ್ರಲಿಂಗ ಧಾರ್ಮಿಕ ಕ್ಷೇತ್ರದಲ್ಲಿ ಯಾತ್ರಾರ್ಥಿಗಳಿಂದ ಬಹಳ ವ್ಯವಸ್ಥಿತವಾಗಿ ಶಿವರಾತ್ರಿ ಉತ್ಸವ ನಡೀತಾ ಇದೆ. ಈ ವರ್ಷ ನಾವು ಪಂಚಾಯತ್ ಪೂರ್ಣ ಪ್ರಮಾಣದಲ್ಲಿ ನಡೆಸ್ತಾ ಇಲ್ಲ. ಯಾಕೆಂದರೆ ಸ್ಥಳೀಯ ಸಂಸ್ಥೆಗಳಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಕಲರವ ಸೇವಾ ಸಂಸ್ಥೆ ಅಂತ ತಂಡಕ್ಕೆ ನಾವು ಈ ಸರಿ ಶಿವರಾತ್ರಿ ಟೆಂಡರ್ ಅನ್ನು ನೀಡಿದ್ದೇವೆ. ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊ ಬಂದಿದ್ದಾರೆ. ಕಸದ ಬುಟ್ಟಿಯಿಂದ ಹಿಡಿದು ಭಕ್ತಾದಿಗಳಿಗೆ ಬರುವಂತ ವ್ಯವಸ್ಥೆ ಆಗಿರ್ಬೇಕು, ವೃದ್ಧರಿಗೆ ಬರ್ಬೇಕಾದರೆ ಆಟೋದ ಕೂಡ ವ್ಯವಸ್ಥೆ ಇಟ್ಟಿದ್ದಾರೆ. ದಾರಿ ಉದ್ದಕ್ಕೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಆರಕ್ಷಕರು ಕೂಡ ಪೊಲೀಸ್ ಇಲಾಖೆ ಒಳ್ಳೆ ಸಹಕಾರ ನೀಡ್ತಾ ಇದೆ. ಮತ್ತು ಪಂಚಾಯತ್ ಬೈರುಂಬೆ ಗ್ರಾಮ ಪಂಚಾಯತ್ ಈ ವರ್ಷ ವಿಶೇಷವಾಗಿ ಬರಗಾಲ ಇದ್ರೂ ಕೂಡ ನಮ್ಮ ಸಹಸ್ರಲಿಂಗ ಭಾಗಕ್ಕೆ ವಿಶೇಷ ಅನುದಾನವನ್ನು ನೀಡಿ ವಿಶೇಷ ರೀತಿಯಾದಂಥ ಯಾತ್ರಾರ್ಥಿಗಳಿಗೆ ಬರುವಂಥವರಿಗೆ ಬಟ್ಟೆಯನ್ನು ಬದಲಾಯಿಸಲಿಕ್ಕಾಗಿರ್ಬೋದು, ಸ್ನಾನದ ನಂತರ ಅವರಿಗೆ ವಿಶೇಷವಾದ ಎರಡು ಕೊಠಡಿಯನ್ನೇ ನಿರ್ಮಾಣ ಟೆಂಪ್ರವರಿ ಕೊಠಡಿಗಳನ್ನು ನಿರ್ಮಾಣ ಮಾಡಿದೆ. ಅದೇ ರೀತಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದೆ. ಎಲ್ಲ ಭಕ್ತರಿಗೂ ಸವಿಸ್ತಾರವಾಗಿ ಏನು ಜಾತ್ರೆಯನ್ನು ಮಾಡಲಿಕ್ಕೆ ಯಾವುದೇ ರೀತಿ ತೊಂದರೆ ಆಗದಿದ್ದಂತೆ ಎಲ್ಲ ರೀತಿಯ ವ್ಯವಸ್ಥೆ ಕೂಡ ಮಾಡಿ ಮಾಡಲಾಗಿದೆ. ಮತ್ತು ಭಾಳ ಬರಗಾಲದಿಂದ ಈ ಸರಿ ಏನಾಗಿತ್ತು ಕೇಳಿದ್ರೆ ಸಹಸ್ರಲಿಂಗದಲ್ಲಿ ನೀರೇ ಇರಲಿಲ್ಲ. ನಮ್ಮ ಹತ್ತಿರದ ಇರ್ತಕ್ಕಂಥ ದೇವದಕೆರೆ ಚೆಕ್ ಡ್ಯಾಮಲ್ಲಿ ಒಂದು ತಿಂಗಳಿಂದ ನೀರನ್ನು ಸ್ಟಾಕ್ ಮಾಡಿ ಎಂ ಐ ಇಲಾಖೆ ನೀರಾವರಿ ಇಲಾಖೆಯಿಂದ ನಿನ್ನೆ ಕೂಡ ಎರಡು ದಿವಸದಿಂದ ಗೇಟನ್ನು ತೆರವು ಮಾಡಿ ಭಕ್ತಾದಿಗಳಿಗೆ ಸ್ನಾನಕ್ಕಾಗಿರ್ಬೋದು, ಬ ಲಿಂಗಗಳಿಗೆ ಅಭಿಷೇಕ ಮಾಡಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಇಂಥ ಬರಗಾಲದಲ್ಲೂ ಕೂಡ ಯಾವುದೇ ರೀತಿ ತೊಂದರೆ ಆಗದಿದ್ದಂಥ ವ್ಯವಸ್ಥೆಯನ್ನ, ಸೇವೆಯನ್ನ ನಾವು ಬೈರುಂಬೆ ಗ್ರಾಮ ಪಂಚಾಯತಿಯಿಂದ ಮಾಡ್ತೀವಿ ಮಾಡಿದ್ದೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ, ಹನ್ನೆರಡು ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ ಕ್ರಿಕೆಟ್ ಟೂರ್ನಮೆಂಟ್. ಹಳಗ ಉಳಗ Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.